Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ಇವತ್ತು ಯೋಗ ಇದೆಯಲ್ಲ, ಅದಕ್ಕೆ ಯೋಗ ಮಂದಿರಕ್ಕೆ ಬಂದಿದ್ದೀವಿ. ನೋಡಿ, ಇವರೆಲ್ಲ ನನ್ನ ಫ್ರೆಂಡ್ಸು.
ನಿನ್ನೆ ಬಂದು ಹೇಳ್ತಿದ್ದ, ಅಮ್ಮ ಕಣ್ಣಿಗೆ ಇದಾಕೋರಮ್ಮ.
ನನ್ನ ಮಗ ಏನಂದ ಗೊತ್ತಾ?
ಎಲ್ಲರನ್ನೂ ಯೋಗ ಮಾಡಿಸ್ಬೇಕು ಅಂತ ಎಲ್ಲರನ್ನೂ ನಿಲ್ಸೋಕೆ ರೆಡಿ ಮಾಡ್ತಾ ಇದ್ದಾರೆ.
ಗುಡ್ ಮಾರ್ನಿಂಗ್ ಮ್ಯಾಮ್ ಅಂತ ಹೇಳ್ತೀವಲ್ವಾ? ಹಾಗೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಏನ್ ಹೇಳ್ತೀವಿ? ಹರಿ ಓಂ ಅಂತ ಹೇಳ್ತೀವಿ, ಗೊತ್ತಾಯ್ತಾ? ನಾವು ಇಂಗ್ಲೀಷಲ್ಲಿ ಹೇಳ್ತೀವಪ್ಪ, ಇಂಗ್ಲೀಷ್ ಮೀಡಿಯಂ ಮಕ್ಕಳಿಗೆಲ್ಲರೂ.
ನಾವೆಲ್ಲರೂ ಈ ಗುಡ್ ಮಾರ್ನಿಂಗ್ ಅನ್ನೋ ಬದಲು ಹರಿ ಓಂ ಅನ್ಬೇಕಂತೆ. ಈಗ ಒಬ್ರು ಒಬ್ರನ್ನೇ ಕರ್ದು ಅವ್ರವ್ರವರು ಹೆಸರುಗಳನ್ನ ಹೇಳ್ತಾ ಇದ್ದಾರೆ.
ಜಯಶ್ರೀ ಅಕ್ಕಂಗೂ ಲಕ್ಷ್ಮಿ ಅಕ್ಕಂಗೂ ಒಂದ್ಸರಿ ಹರಿ ಓಂ ಹೇಳ್ಬೋದಾ? ಹರಿ ಓಂ ಅಕ್ಕ ಅಂತ ಹೇಳಿ, ಆಯ್ತಾ? ಈಗ ನೀವು ಪರಿಚಯ ಮಾಡ್ಕೊಳ್ಳಿ. ಸಾನ್ವಿಕಾ, ಹರಿ ಓಂ. ಅಕ್ಕನ ಹೆಸರೇನು?
ಎಲ್ಲ ಹೇಳ್ಕೊಡ್ತಾರ. ಹೋಗೋ. ಯೋಗಕ್ಕೆ ಬರ್ಬೋದು ಕಣಮ್ಮ, ಕೇಳ್ಕೊಂತೀನಿ ತಡಿ ಅವ್ರು.
ಧ್ರುವ ನೋಡಿ ಅಪ್ಪ, ಅವ್ನು ಎಷ್ಟು ಚಿಕ್ಕವನಲ್ಲ.
ಕುಳ್ಳ.
ನಮ್ದೆಲ್ಲ ಪರಿಚಯ ಆದಮೇಲೆ ಗೇಮ್ ಆಡಿಸಿದ್ರು. ನನ್ನ ವಿನ್ನಾತ್ನ ಏನು ಅಂತ ನೋಡಿ.
ಎಲ್ಲಿದೆ ಆಕಾಶ? ಈಗ ನಾನು ಆಕಾಶ ಅಂದ್ರೆ ಕೈ ಮೇಲೆ ತೋರಿಸ್ತೀನಿ. ಎಲ್ಲಿದೆ ಆಕಾಶ ಅಂದ್ರೆ? ಆಕಾಶ ಅಂದ್ರೆ ಏನ್ ಮಾಡ್ಬೇಕು? ಭೂಮಿ, ಪಾತಾಳ, ಆಕಾಶ, ಭೂಮಿ, ಪಾತಾಳ, ಆಕಾಶ, ಪಾತಾಳ, ಭೂಮಿ. ಅಲ್ವಾ? ಪಾತಾಳ.
ಮ್ಯಾಮ್ ಮಾಡೋ ಥರ ಮಾಡಬಾರ್ದು. ಮ್ಯಾಮ್ ಏನ್ ಹೇಳ್ತಾರೆ ಕೇಳಿಸ್ಕೋಬೇಕು.
ಈಗ
ಅವ್ರಿಗೆ ಗಿಫ್ಟ್ ಇಲ್ಲ, ಚಾಕ್ಲೇಟ್ ಏನಿಲ್ಲ ಅವ್ರಿಗೆ, ಔಟ್ ಆದವ್ರಿಗೆ. ನೀಟಾಗಿ ಕೇಳಿಸ್ಕೋಬೇಕು.
ಮಾಡ್ತೀರಲ್ವಾ? ಬನ್ನಿ ಅಕ್ಕ. ಭೂಮಿ, ಪಾತಾಳ, ಆಕಾಶ. ಓಕೆ.
ನಾನು ಔಟಾದೆ ಗೊತ್ತಾ? ಆದರೆ ನನಗೇನು ಬೇಜಾರಾಗಲಿಲ್ಲ. ಸೋಲು ಗೆಲುವು ಅಲ್ವಾ? ಗೇಮ್ ಆದಮೇಲೆ ಪಾಯಸ ಸಾಂಗ್ ಹೇಳ್ಕೊಟ್ರು.
ಲೋಟದಲ್ಲಿ ಕುಡಿಯೋಣ. ಕುಡಿಯೇ ಕೊಟ್ಬಿಡೋಣ, ಆಯ್ತಾ? Very good.
Song ಆದಮೇಲೆ ಯೋಗ ಹೇಳ್ಕೊಟ್ರು.
ಆಗ್ತಾ ಇರ್ಬೇಕು. ವಾವ್, ಬರೆಯೋದಕ್ಕೆ ಕೈಗೆಲ್ಲ ಏನಾಗ್ತಾರಲ್ವಾ? ಈಗ ಕೈ ಬೆರಳುಗಳೆಲ್ಲ ಹಿಂಗೆ ಮಾಡೋಣ. ಐದು ಬೆರಳುಗಳಿಗೆಲ್ಲ ಆಕ್ಷನ್ ಮಾಡೋಣ. ನಾವ್ ಯಾವಾಗ್ಲೂ ಜೊತೆ ಜೊತೆನಲ್ಲೇ ಹೀಗೆ ಮಾಡ್ತಿರ್ತೀವಿ ಅಲ್ವಾ? ಮಾಡಿ, ಎಲ್ಲ ಬೆರಳುಗಳಿಗೂ ಆಕ್ಷನ್ ಮಾಡಿ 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 ಮಾಡಿ.
ಮತ್ತು ಇನ್ನೊಬ್ಬರು ಅಣ್ಣ ಬಂದ್ಬಿಟ್ಟು ನದಿ ದಡ ಗೇಮ್ ಆಡಿಸಿದ್ರು.
ನದಿ ದಡ ನದಿ ದಡ ನದಿ ನದಿ
ಇನ್ನೊಂದಣ್ಣ ಬಂದ್ಬಿಟ್ಟು ಇನ್ನೊಂದು ಗೇಮ್ ಆಡಿಸಿದ್ರು.
ಒಂದು ಅಕ್ಕ, ಒಂದು ಹುಡುಗಿಗೆ ನಾವು, ಸರಿನಾ? ಈಗ ಅಣ್ಣ ಹೇಳ್ತಾರೆ ಒಂದು ಅಕ್ಷರ, ಒಂದು ಪದ ಹೇಳ್ತಾರೆ, ನೀವು ಕೇಳಿಸ್ಕೋಬೇಕು. ನೀವೇನ್ ಮಾಡ್ಬೇಕು ಗೊತ್ತಾ? ಅಣ್ಣಂಗೆ ಹೇಳಕ್ ಬಿಡ್ಬಾರ್ದು, ಜೋರಾಗಿ ಕಿರ್ಚ್ಬೇಕು, ಸರಿನಾ? ರೆಡಿನಾ?
ನೀವು ಅಣ್ಣ ಹೇಳೋದನ್ನ ಕೇಳಿಸ್ಕೋಬೇಕು, ವಾಯ್ಸ್ ಕೇಳಿಸ್ಕೋಬೇಕು, ಆಯ್ತಾ?
ರೆಡಿ ರೆಡಿ ರೆಡಿ, ರೆಡಿನಾ? ಆಟದ ಹೆಸರೇನು?
ಗುಟ್ಟು ರಟ್ಟು.
ಅಣ್ಣ ನಿಮಗೆ ಗುಟ್ಟು ಹೇಳಿದೀನಿ, ಈಗ ರೆಡಿ ಆದ್ರೆ ನಿಮ್ದು ಗರ್ಲ್ಸ್ಗೆ ಪಾಯಿಂಟ್ ಆಗುತ್ತೆ. ರೆಡಿನಾ? ಕಿರ್ಚ್ತೀರಾ?
ಅವ್ರೇನ್ ಹೇಳ್ತಾರೆ, ಜೋರಾಗಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ರೆಡಿ ರೆಡಿ ರೆಡಿನಾ? ಕೇಳಿಸ್ಕೋಬೇಕು ನೀವು ಗಂಡು Ready, 1 2 3 start. ಏನು ಕೇಳಿಸ್ತಿಲ್ವಾ? ನೀವು ಸೋತ್ರಿ ಅಂತ ಅಕ್ಕವ್ರಿಗೆ ಒಂದು ಪಾಯಿಂಟ್ ಬರುತ್ತೆ ಅಂತ, ಸರಿನಾ? ಕರೆಕ್ಟಾಗಿ ನೀವು ಹೇಳೋದನ್ನ ಕೇಳಿಸ್ಕೋಬೇಕು, ಸರಿನಾ? ಈ ಕಡೆ ತಿರುಗಿ ಬೇಗ, ನೀವು ಕೇಳಿಸ್ಕೊಳ್ಳಿ. ಈ ಕಡೆ ತಿರುಗಿ ಈಗ. ರೆಡಿನಾ? ನಾವು 1 2 3 ಸ್ಟಾರ್ಟ್ ಅಂದ್ರೆ ಹೇಳ್ಬೇಕು, ಸರಿನಾ? ರೆಡಿ? ನೀವು ಕಿರ್ಚ್ಬೇಕು ಜೋರಾಗಿ. ನೀವೇನ್ ಮಾಡ್ಬೇಕು? ಹಾ, ಕೇಳ್ಸಿ ನೀನು ಕಿರ್ಚ್ಬಿಟ್ಟಿ ಆಮೇಲೆ. Ready, 1 2 3 start. ಕೇಳಿಸ್ಕೊತೀರಾ? Ready, 1 2 3 start. ಅಕ್ಕಿ ಅಕ್ಕಿ ಕರೆಕ್ಟು ನೋಡ, ಅಕ್ಕ ಕೇಳಿಸ್ಕೊಂಡಿದ್ದಾರೆ. ರೆಡಿ? ಕೇಳಿಸ್ಕೊತೀರಾ? 1 2 3 start. 1 2 3 start. ಬಿಟ್ರೆ ಶಕ್ತಿ ಹೋಗ್ಬಿಡುತ್ತೆ.
ಆಟ ಆದ್ಮೇಲೆ ಧ್ಯಾನ ಮಾಡಿಸಿದ್ರು.
ಬ್ರೀತಿಂಗ್. ಓಂ. ಮತ್ತೊಮ್ಮೆ ಓಂ. ಮತ್ತೊಮ್ಮೆ ಸಹನಾವವತು ಸಹನೌ ಭುನಕ್ತು ಸಹ ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಗುರು ಬ್ರಹ್ಮ ಗುರು ವಿಷ್ಣು.
ಹೇಳ್ಬಾರ್ದು. ಕ್ಲಾಪ್ ಮಾಡಿ. ಒಂದೇ ಒಂದು ಕ್ಲಾಪ್ ಬರಬೇಕು. Breathe out. Breathe in. Breathe out. Breathe in. Breathe out. Breathe in. Breathe out. Breathe in. Breathe out. ಎರಡು ಕೈ ಮೇಲೆ, ಪಕ್ಕದಿಂದ ಕೈ ಕೆಳಗೆ. ವಿಶ್ರಾಂತಿ. ಕಾಲು ಮುಂದೆ ಚಾಚಿ. ವಜ್ರಾಸನ. ಮಾಡಬಾರ್ದು, ಮಾಡಬಾರ್ದು, ನೋಡ್ಕೊಳ್ಳಿ, ಆಮೇಲೆ ಮಾಡುವಂತೆ. ಎರಡು ಕೈ ಮೇಲೆ. ಇರ್ಲಿ ಬಿಡಪ್ಪ, ಇರ್ಲಿ ಬಿಡಪ್ಪ. ನಿಧಾನ ಮುಂದೆ ಮಾಡಬೇಡಿ ನಡೀರಿ. ನಿಧಾನ ಮುಂದೆ ಬಾಗಿ. ಅದು ಮುಖ ವಜ್ರಾಸನ. ಮಾಡಬಾರ್ದು, ನೋಡ್ಕೊಳ್ಳಿ, ಸರಿನಾ? ಈ ಮುಂದೆ ಬಾಗಿ. ನಿಮ್ಮ ಹಣೆನೆಲ್ಲ ಟಚ್ ಆಗ್ಬೇಕು, ಕೈ ಮುಂದೆ ಚಾಚಬೇಕು. ಅದು ಮುಖ ವಜ್ರಾಸನ. ನಿಧಾನವಾಗಿ ಕೈ ಹಿಂದೆ ತಗೊಳ್ಳಿ. ಶಶಾಂಕಾಸನ. ನಿಧಾನ ಮೇಲೆ ಬನ್ನಿ. ಎರಡು ಕೈ ಮೇಲೆ, ಹಿಂದೆ ಕಟ್ಟಿ. ನಿಧಾನ ಮಂಡಿ ಮೇಲೆ ನಿಂತ್ಕೊಳ್ಳಿ. ಬಲಗಾಲ್ ಮುಂದೆ ತಗೊಳ್ಳಿ. ಇಟ್ಕೊಂಡ್ರಾ? ನೀವು ಎಷ್ಟು ಗಣಪತಿ ನಮಸ್ಕಾರ ಮಾಡ್ತೀರಿ ದಿನ? 7 ಗಣಪತಿ ನಮಸ್ಕಾರವನ್ನು ಮಾಡಬೇಕು. 3 4 5 6 7. ಕೈ ಕೆಳಗಡೆ ಬಿಡಿ. ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ. ಈಗ ಕಣ್ಣು ಬಿಟ್ಟರೆ ಪವರ್ ಹೋಗ್ಬಿಡುತ್ತೆ. ಕೈ ಕೆಳಗಡೆ ಬಿಡು, ಕೈ ಕೆಳಗಡೆ ಬಿಡಪ್ಪ. ಕಣ್ಣು ಮುಂದೆ ಗಣಪತಿ ಕಲ್ಪನೆ ಮಾಡ್ಕೊಳ್ಳಿ. ಗಣಪತಿ ದೇವ್ರು ನೋಡಿ. ನೋಡಿದ್ರಾ? ಆ ಕೈ ಬಟ್ಲೊಳಗಡೆ ದಪ್ಪ ದಪ್ಪು ಲಾಡು ಇದೆ, ನೋಡಿದ್ರಾ? ಕಣ್ಣು ಮುಚ್ಚಿ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಕಣ್ಣು ಈಗ ಒಂದೇ ಒಂದು ಆಸನ, ಜಾಸ್ತಿ ಇಲ್ಲ, ಎರಡು ನಮಸ್ಕಾರಾಸನ. ಯಾವ ಆಸನ? ಅಲ್ಲಿ ಸ್ವಲ್ಪ ಕೂತ್ಕೊಳ್ಳಿ. ಉತ್ಕಟಾಸನ. ಯಾವ ಆಸನ? ಮೇಲ್ ಬನ್ನಿ. ಕೈ ಕೆಳಗಡೆ ಇದ್ದೇನೆ. ಈ ಬೆರಳು ಕೇಳಬೇಕು. ಏನು ಕೇಳಬೇಕು? ಹೇಗಿದ್ಯಾ ಎಂದು. ಇವನು ನಾನು ಚೆನ್ನಾಗಿದ್ದೀನೆಂದು.
ಓಡಿ ಹೋಗೋ. ಇನ್ನೊಂದ್ ಕೈ ಓಡಿ ಹೋಗೋ. ತೋರ್ ಬೆರಳೆಲ್ಲಿ, ತೋರ್ ಬೆರಳೆಲ್ಲಿ. ಜೋರಾಗಿ ಹೇಳಿ. ಹೇಗಿದ್ಯಾ ಎಂದು ನಂಗಲ್ಲಪ್ಪ, ಇವನ್ ಕೇಳ್ಬೇಕು, ಇವನ್ ಫ್ರೆಂಡ್ನ ಕೇಳ್ಬೇಕು, ಸರಿನಾ? ಹೇಗಿದ್ಯಾ ಎಂದು ಇವನು ಹೇಳ್ಬೇಕು, ಚೆನ್ನಾಗಿದ್ದೀನಿ ಎಂದು. ಓಡಿ ಹೋಗೋ, ಓಡಿ ಹೋಗೋ. ಮಧ್ಯ ಬೆರಳೆಲ್ಲಿ, ಮಧ್ಯ ಇಲ್ಲಿದ್ದೇನೆ. ಜೋರಾಗಿ ಹೇಳಿ. ಹೇಗಿದ್ಯಾ ಎಂದು, ಚೆನ್ನಾಗಿದ್ದೀನಿ ಎಂದು. ಇವ್ರು ಹೇಳ್ಬೇಕು. ಓಡಿ ಹೋಗೋ, ಓಡಿ ಹೋಗೋ. ಉಂಗ್ರ ಬೆರಳಲ್ಲಿ, ಉಂಗ್ರ ಬೆರಳಲ್ಲಿ. ವೆರಿ ಗುಡ್, ಜೋರ್ ಹೇಳ್ಬೇಕು. ಇಲ್ಲಿದ್ದೇನೆ, ಇಲ್ಲಿದ್ದೇನೆ, ಹೇಗಿದ್ಯಾ ಎಂದು. ತಡಿ ತಡಿ ತಡೀರಿ, ನಾವ್ ಯಾವ ಬೆರಳನ್ನ ಕೇಳ್ತಾ ಇರೋದು? ಚೆನ್ನಾಗಿದ್ದೀನಿ ಎಂದು. ಓಡಿ ಹೋಗೋ, ಓಡಿ ಹೋಗೋ. ಕಿರು ಬೆರಳಲ್ಲಿ, ಕಿರು ಬೆರಳಲ್ಲಿ. ಹೇಗಿದ್ಯಾ ಎಂದು. ಓಡಿ ಹೋಗೋ, ಓಡಿ ಹೋಗೋ. ಓಡೋಯ್ತಾ ಬೆರಳೆಲ್ಲ? ನೀವೇನಾದ್ರೂ ಹಿಂಗೆ ನಿಧಾನ ಬರ್ದಿ ಬರ್ದಿ ಕೈ ನೋವು ಆಗ್ತಿದೆಯಲ್ವಾ? ಸಖತ್ ಬರಿತಾ ಇದ್ದೀರ ನೀವು.
ವಿಠಲ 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 ವಿಠಲ.
ಅಮ್ಮ ಬಳೆ ಹಾಕೊಳ್ಳಲ್ಲ, ಹಣೆಗೆ ಇಟ್ಕೊಳ್ಳಲ್ಲ, ಚೂಡಿದಾರ್ ಹಾಕೋತಾರೆ. ಹೆಂಗ್ ಗೊತ್ತಾಗುತ್ತೆ ಮಕ್ಳಿಗೆ ಅಮ್ಮ ಹೆಂಗೆ ಅಲ್ವಾ?
ಅಮ್ಮ ನಮ್ಮ ದೊಡ್ಡದಾಗುತ್ತಲ್ಲ, ಸದ್ಗುಣಗಳ ಸಂಪದೆ
ಸದ್ಗುಣಗಳ ಸಂಪದೆ
ಅಮ್ಮ ನಮ್ಮಮ್ಮ.
ಅಮ್ಮ ನಮ್ಮಮ್ಮ.
ಸದ್ಗುಣಗಳ ಸಂಪದೆ
ಸದ್ಗುಣಗಳ ಸಂಪದೆ
ಅಮ್ಮ ನಮ್ಮಮ್ಮ.
ಅಮ್ಮ ನಮ್ಮಮ್ಮ.
ಎಲ್ಲ ಮುಗೀತು. ಫೋಟೋ ಶೂಟ್ ಮಾಡಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ನೋಡಿದ್ರಾ ಎಷ್ಟು ಚೆನ್ನಾಗಿತ್ತು ಯೋಗ ಆಟ ಎಲ್ಲದನ್ನೂ ಹೇಳ್ಕೊಟ್ರು. ನನಗಂತೂ ತುಂಬ ಇಷ್ಟ ಆಯ್ತಪ್ಪ. ಯೋಗ ದಿನದಲ್ಲಿ ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ತುಂಬಾ. ಇನ್ನು ಯಾರ್ಯಾರ ಪೇರೆಂಟ್ಸ್ ಬಂದಿಲ್ಲ ಅವ್ರನ್ನ ಒಳಗಡೆ ಕುಂಡ್ರಿಸ್ಕೊಂಡಿದ್ರು. ಅವ್ರ ಪೇರೆಂಟ್ಸ್ ಎಲ್ಲ ಬಂದಮೇಲೆ ಅವ್ರ ಮಕ್ಕಳನ್ನೆಲ್ಲ ಅವ್ರ ಅಮ್ಮನ ಹತ್ರ ಕಳಿಸಿದ್ರು. ಆವಾಗ್ಲಿಂದ ನೀರು ಕುಡ್ದಿರಲಿಲ್ಲ, ಈಗ ಚೆನ್ನಾಗಿ ನೀರು ಕುಡಿತಾ ಇದ್ದೀವಿ. ನೋಡಿದ್ರಲ್ವಾ ಯೋಗ ದಿನದಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.